Guys, welcome back to Manjula PS YouTube channel. Manjula PS YouTube channel ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ ಹೊಸಬಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ Vlogs ನೋಡಕ್ ಹೋಗ್ಬಿಡ್ರಿ. ಆದಷ್ಟು ಬೇಗ 1K reach ಆಗೋಣಂತ ಬರ್ರಿ. ಇವತ್ತಿನ ದಿನ ಏನಾಕೈತೆ ಅಂತ ನೋಡ್ಕೊಂಬರೋಣ. ಬರೋ ಸಂಬಂಧ ಗುಡಿಗೆ ಹೋಗ್ಲಿಲ್ರಿ ನಾನು. ಅಂದ್ರೆ ಮಳೆ ಭಾಳ ಬರತೈತಿ. ಬೆಳಗ್ಗೆ ಒಂದು ಸ್ವಲ್ಪ ನಿಂತಿದ್ದಿಲ್ಲ, ಜೋರು ಭಾಳ ಇತ್ತು ಮಳೆ. ಅದ್ರ ಸಂಬಂಧ ಹೋಗ್ಲಿಲ್ಲ ಇವತ್ತು ನಾನು ಮಮ್ಮಿ. ಓ ಆಮೇಲೆ ಹೋದ್ರೆ ಆತ್ ಬಿಟ್ಟು ಬೆಳಗ್ಗೆ ಎದ್ದು ಜಳಕ ಮಾಡಿದ್ ಮಮ್ಮಿ ಹೋಗಿ ಬಂದ್ರೆ ನಾವು ಹೋಗ್ಲಿಲ್ಲ ಅಲ್ಲಿ ಭಾಳ ಮಳೆ ಬರೋದಕ್ಕೆ. ಬರ್ರಿ ಇವತ್ತಿನ ದಿನ ನೋಡೋಣಂತೆ ಇನ್ನೂ ಏನೇನು ಮಾಡೋದಾಕೈತಂತ. ಮಮ್ಮಿ ಇಲ್ಲಿ ಪೂಜಾ ಮಾಡತ್ತಾರ. ಮಮ್ಮಿನೂ ಲೇಟಾಗಿ ಪೂಜಾ ಮಾಡತ್ತಾರ ಇವತ್ತು. ಈಗ ನಾನು ಮನೆಯೆಲ್ಲ ಸ್ವಚ್ಛ ಮಾಡಿಕೊಟ್ಟೆ ಅವ್ರಿಗೆ, ಅದ್ರ ಸಂಬಂಧ ಲೇಟಾಗಿ ಪೂಜೆ ಮಾಡ್ತಾರೆ. ಬರ್ರಿ ಈಗ 9 ಗಂಟೆ ಆಗೈತಿ ಟೈಮ್. ನೋಡೋಣಂತ ಇನ್ಮೇಲೆ ಏನಾಕೈತೆ ಅಂತೇಳಿ.
A few moments later.
ಈಗ ಜಳಕ ಮಾಡ್ಕೊಂಬಂದೆ, ಜಳಕ ಮುಗಿಸ್ಕೊಂಡೆ ಒಂದು ವಿಡಿಯೋ ಶೂಟ್ ಐತಿ, ಒಂದು ವಿಡಿಯೋ ಶೂಟ್ ಮಾಡ್ಕೋಬೇಕು ನಾನು. ಅದೇನಂತೇಳಿ ನಿಮಗೂ ಗೊತ್ತಾಗ್ಬೇಕಂದ್ರೆ ಮಂಜುಳಾ ಹೋಮ್ ಫುಡ್ ಅಂತೇಳಿ ಒಂದು ಇದು ಇನ್ಸ್ಟಾಗ್ರಾಮ್ ಅಕೌಂಟ್ ಐತೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊರಿ. ಸಿಂಪಲ್ ಸಿಂಪಲ್ ರೆಸಿಪಿನ ಅದ್ರೊಳಗೆ ಹಾಕತ್ತೀನಂತ ನಾನು. ಬರೀ ಇವಾಗ ಅದು ವಿಡಿಯೋ ಶೂಟ್ ಮಾಡ್ತೀನಿ, ವಿಡಿಯೋ ಶೂಟ್ ಮಾಡಿ ನಿಮ್ಗೆ ಸಿಗ್ತೇನಂತ. ಬರ್ರಿ ಸೆಟ್ ಮಾಡ್ಕೊಂಡೆ ನೋಡ್ರಿ, ಇಲ್ಲಿ ಸೆಟ್ ಮಾಡ್ಕೊಂಡೆ. ಅದು Coking Vlog ಮುಗಿಸ್ಕೊಂಡು ಸಿಗ್ತೇನಂತ ಬರ್ರಿ. ಇದು ರೆಸಿಪಿ ನಾವು Manjula home food Instagram account ಐತೆ, ಅದ್ರಾಗ ಹೋಗಿ ಚೆಕ್ ಮಾಡ್ಕೊರಿ ಹೆಂಗೆ ಮಾಡೇನಂತ ಗೊತ್ತಾಗಿದೆ. ಫುಲ್ ಸಿಂಪಲ್ ರೆಸಿಪಿ, ಆಮೇಲೆ ಬ್ಯಾಚುಲರ್ಸ್ಗೆ ಅದು ಯೂಸ್ ಆಕೈತೆ ಅಂತೇಳಿ ಫುಲ್ ಸಿಂಪಲ್ ರೆಸಿಪಿನ ತೋರ್ಸತ್ತೀನಿ ಅಂತ. ಬರ್ರಿ ನೋಡೋಣ. ಈಗ ನಾಷ್ಟ ಮಾಡೋದು, ನಾಷ್ಟ ಮಾಡಿ ಸಿಗ್ತೇನೆ ನಾನು. ನಾಷ್ಟ ಇಷ್ಟ ಮುಗಿಸ್ಕೊಂಡು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೆ. ಮೂರರೊಳಗೆ ಇನ್ಸ್ಟಾಗ್ರಾಮ್ದಾಗೂ ಮಾಡಿದ್ದೆ, ಆಮೇಲೆ ಯೂಟ್ಯೂಬ್ದಾಗೂ ಮಾಡಿದ್ದೆ ಶಾರ್ಟ್ಸ್, ಆಮೇಲೆ ಲಾಂಗ್ ವಿಡಿಯೋ ಮಾಡಿದ್ದೆ. ಇಲ್ಲಿ ಮಮ್ಮಿ ಏನು ಮಾಡತ್ತಿ? ಮಮ್ಮಿ
ಅಡುಗೆ ಮಾಡಿದೆ.
ಏನು ಮಾಡಿದ್ದೆ ಅಡುಗೆ?
ಕ್ಯಾಬೇಜ್ ಪಲ್ಯ, ಬೀನ್ಸ್, ಬ್ಯಾಳಿ ಸಾರು ಮಾಡಿದೆ.
ಹ್ಞೂ ಹ್ಞೂ ಇಷ್ಟು ಅಡುಗೆ ಆತ?
ಹಾಂ.
ಬರೀ ಮಮ್ಮಿ ಇಷ್ಟು ಅಡುಗೆ ಮಾಡಿದ್ರಂತ ಜಲ್ದಿ ಮಾಡ್ಯಾರ ಅಡ್ಗಿನ. ರೊಟ್ಟಿ ಒಂದು ಮಾಡ್ಬೇಕಾ, ರೊಟ್ಟಿ ಮಾಡ್ತಾರೆ. ಬರೀ ನೋಡೋಣಂತ ಊಟ ಮಾಡೋಣ ಈಗ. ಈಗ ಇಲ್ಲ, ಈಗ 1:30 ಆಗಿತ್ತು ಟೈಮ್. ನೋಡುವಂತ ಏನು ಮಾಡೋದಾಕೈತಿ ಅಂತ. ಬರ್ರಿ ಇಲ್ಮಿ ಇಷ್ಟು ಜಲ್ದಿ ಮುಗಿಸ್ಬಿಟ್ಟೆ ಅಲ್ಲಿ ಇವತ್ತು ಅಡುಗೆ. ಇವ ಇಷ್ಟು ದಿನ ಬೆಳಗ್ಗೆ ಮಾಡ್ತಿದ್ವಿ, ಇವತ್ತು ಪಪ್ಪನ ಸುಟ್ಟಿ ಐತೆ, ಅದ್ರ ಸಂಬಂಧ ಮಧ್ಯಾಹ್ನ ಮಾಡೇವ್ರಿ ಅಡ್ಗಿನ. ಬರೀ ಈಗ ಅಡ್ಗೆ ರೆಡಿ ಆಗೈತಿ, ಇನ್ನೊಮ್ಮೆ ರೊಟ್ಟಿ ಒಂದು ಮಾಡ್ಬೇಕಾ, ರೊಟ್ಟಿ ಆದ್ಮೇಲೆ ಮುಗೀತಂತ ಅನ್ಸುತ್ತೆ. ಬರ್ರಿ ನೋಡೋಣಂತ ಮತ್ತೇನು ಮಾಡ್ತಾರಂತೆ.
2 hours later.
ಮುಗಿದ್ವಾಮಿ ರೊಟ್ಟಿ?
ಹ್ಞೂ, ಇನ್ನೊಂದೆರಡು.
ನಿನ್ನಂಗೂ ಉಬ್ಬೈತ್ ನೋಡೋದು ನಡಕ್.
ನಿನ್ನಂಗೂ ಬೀಳ್ತದೆ, ನಿನ್ನ ನನ್ನಂಗಲ್ಲ.
ಇನ್ನು ರೊಟ್ಟಿ ಮಾಡತ್ತೀನಿ ಪರ್ವ.
ಅದು.
ಹೂವ ಊಟ ಮಾಡೋಣ 2:30 ಆಯ್ತು.
ಉಣ್ಣಾಕ ಕೊಡ ಒಂದೇಟ ಹಂಗೆ.
ಬರೀ 3 ಹಿಟ್ಟಿಂದ ರೊಟ್ಟಿ ಅದಾವ, ರೊಟ್ಟಿ ಮಾಡ್ತೇನೆ ಈಗ ನಾನು. ಬರ್ರಿ ಹೆಂಗೆ ಮಾಡ್ತೇನೆ ನೋಡಿ ರೊಟ್ಟಿ ನಿಮಗೂ ತೋರಿಸ್ತೇನೆ. ಅದು ನಮ್ಮ ಮಮ್ಮಿ ಮಾಡತ್ತಾಳ, ನಮ್ಮ ಮಮ್ಮಿ ಮಾಡ್ಕೊಂಡು ಹೋಗ್ಲಿ. ಈಗ ನಾ ಹಾಕ್ತೇನೆ ನೋಡ್ರಿ ಹೆಂಗೆ ಆಗ್ತದ ರೊಟ್ಟಿ ನಾನು ಅಂತೇಳಿ. ಬರೀ ಮ್ಯಾಗ ಬ್ಯಾಳಿ ಎರೆಸಿ
ಮ್ಯಾಲ ಬ್ಯಾಳಿ ಬ್ಯಾಳಿ ಎರಿಸಿ, ಬ್ಯಾಳಿ ಬಳಿ ಎರಿಸಿ, ವಡ ಎರಿಸಿ. ಹ್ಞೂ ಹ್ಞೂ.
ಇಷ್ಟ ರೀ, ಭಾಳ ಏನಿಲ್ಲ.
ನೋಡ್ರಿ ನನ್ನ ರೊಟ್ಟಿ ಹೆಂಗೆ ತಿರುಗ್ತೈತಿ. ಹೆಣ್ಮಕ್ಳು ಅನ್ಕೂಲ ಎಲ್ಲ ಕಲಿಬೇಕಲ್ರಿ ಮಾಡಕ್ಕೆ, ಅದಕ್ಕೆ ಕಲ್ತೀನಿ ನಾನು. ಎಲ್ಲ ಬರ್ತೈತಿ, ಆದ್ರೆ ಮಾಡಕ್ಕೆ ಇನ್ನು ಮುಂದೆ ಮಾಡ್ತೀನಿ ಅಷ್ಟೆ. ನಿಮ್ಮ ರೊಟ್ಟಿ ನಂಗೆ ತಿರುತ್ತಾನಂತೇಳಿ ತಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಬರ್ರಿ, ತೆಳ್ಳಗೆ ರೊಟ್ಟಿ ಮಾಡಿದ್ದೆ, ಈ ಬೇವ್ಸುನಂತಿದ್ನಿ. ಹಿಂಗೆ ಕಟ್ಟಾತಂದ್ರೆ ಸ್ವಲ್ಪ ಹಿಂಗೆ ಬಡ್ಕೊಂಡು ಬಿಡ್ರಿ, ಕರೆಕ್ಟ್ ಆಗಿಬಿಡ್ತಾವೆ. ದಂಡಿ ಕಟ್ಟಾದ್ವು ಅಂದರೂ ಸ್ವಲ್ಪ ಹಿಂಗೆ ಹಿಟ್ಟು ಹಾಕೊಂಡು ಹಿಂಗೆ ಬಡಿದ್ಬಿಟ್ರೆ ಮುಗೀತು. ಬರ್ರಿ ಬೇಯಿಸ್ತೀನಿ ಇದು ನಾನು.
ತಗೊಳ್ಳಿ ಮ್ಯಾಲ ಕುಂದ್ರ ಬಾಲೆ.
ಬರ್ರಿ ಹೆಂಗಾಗೈತೆ ನೋಡಿ.
ಸಾರು ಕೊಡು.
ಎಲ್ಲೈತೆ ಮೂಲಂಗಿಲ್ಲ.
ರೊಟ್ಟಿ ಬೇವ್ಸಾಕ ಬರೋಂಗಿಲ್ಲ ರೀ ನಂಗೆ, ಟ್ರೈ ಮಾಡತ್ತೀನಿ ಹೆಂಗೆ ಬರ್ತೈತೆ ನೋಡೋಣ ಬರ್ರಿ. ರೊಟ್ಟಿ ಬಡಿತೀನಿ ಆದ್ರೆ ರೊಟ್ಟಿ ಬೇವ್ಸಾಕ ಬರೋಂಗಿಲ್ಲ. ಕರೆಕ್ಟ್ ಆಗತೈತೆ ರೀ. ಬರ್ರಿ ಅಲ್ಲಿ ಇದು ಬೇವು ಮಟ್ಟ ಇನ್ನೊಂದು ರೊಟ್ಟಿ ಮಾಡ್ಕೊತೀನಿ. ಫುಲ್ ರೊಟ್ಟಿ ಮಾಡಿದ್ಮೇಲೆ ಸಿಗ್ತೀನಂತ ಬರ್ರಿ ನಿಮ್ಗೆ.
ಏನು
ಹಿಂಗೆ ಬಂದೈತೆ ನೋಡ್ರಿ. ಇನ್ನೂ ಕಲಿಬೇಕು ರೊಟ್ಟಿ ಬೇವ್ಸಾಕ, ಅಷ್ಟು ಪರ್ಫೆಕ್ಟ್ ಬರೋಂಗಿಲ್ಲ, ಒಟ್ಟು ಬಡ್ಯಾಕ ಬರ್ತೈತಿ. ಬರೀ ಇಷ್ಟು ರೊಟ್ಟಿ ಬಡಿದು ಬೇವ್ಸಾಕ ಕಲ್ತು ಸಿಗ್ತೇನಂತ. ಮೂರನೇ ರೊಟ್ಟಿ ನೋಡ್ರಿ ಹಿಂಗೆ ಆತ. ಮೂರನೇ ರೊಟ್ಟಿನೂ ಚಲೋ ಬಂತ. ಮೂರು ರೊಟ್ಟಿ ಮಾಡಿದೆ. ಬೇವ್ಸಾಕು ಬರ್ತೈತಿ, ಅಷ್ಟು ಬರೋಂಗಿಲ್ಲ ಅಂತ ಹೇಳಾತಿಲ್ಲ, ಬರ್ತೈತಿ. ಆದ್ರೆ ಇನ್ನೊಂದು ಸ್ವಲ್ಪ ಚಂದಂಗೆ ಕಲಿಬೇಕು ಅನ್ನೋದು ಅಷ್ಟೇ ಐತಿ. ಹಿಂಗೆ ಒತ್ತಿಸ್ತೇನಲ್ರಿ, ಹಿಂಗೆ ಒತ್ತಿಸ್ಬಾರ್ದಂತ ಅಷ್ಟೇ. ಇನ್ನೊಂದು ಸ್ವಲ್ಪ ಬೆಳ್ಳಗಾಗಲಿ ಅಂತ ಅನ್ಕೊತೀನಿ. ಕಲೀನ್ರಿ, ಇದನ್ನ ಇಷ್ಟ ಕಲ್ತೀನಿ ಅಂತ ಅದನ್ನೇನು ಕಲೀಲಾರ್ದೆ ಇರ್ತೇನೆ. ಬರೀ ರೊಟ್ಟಿ ಮಾಡಿಸ್ಕೊಂಡೇನಿ, ಊಟ ಮಾಡೋಣ ಬಿಸಿ ಬಿಸಿ ರೊಟ್ಟಿ ಜೊತೆ. ಬರೀ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರೆ ಇಲ್ಲಿ ಎಷ್ಟದ ಅಂತ ತೋರಿಸ್ತೀನಿ. ಇಷ್ಟ್ಕೊಂಡು ರೊಟ್ಟಿ ಮಾಡಿದ್ರೆ ನೋಡ್ರಿ ರೆಡಿ ಅದು.
ನೀನ ಮಾಡಿದೆ.
ನಾ ಮಾಡಿಲ್ಲ, ನಾನು ಲಾಸ್ಟ್ನಾಗ ಮೂರು ಬಿಸಿ ಬಿಸಿ ರೊಟ್ಟಿ ರೆಡಿ ಅದು. ಮಸ್ತ್ ಊಟ ಮಾಡೋಣಂತ. ಇಲ್ಲಿ ಮಮ್ಮಿ ಕಲ್ ತೊಳ್ಯಾತಾರ, ಮಮ್ಮಿ ಎಲ್ಲ ರೊಟ್ಟಿ ಮುಗ್ಸ್ಯಾರ. ನಿಮ್ಗೆ ಯಾರ್ಯಾರ್ಗ ರೊಟ್ಟಿ ಅಂದ್ರೆ ಇಷ್ಟ ಅಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಬರೀ ಉತ್ತರ ಕರ್ನಾಟಕ ಸೈಡ್ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ರೊಟ್ಟಿ ಬೇಕಲ್ರಿ. ರೊಟ್ಟಿ ಇಲ್ಲಾಂದ್ರೆ ಊಟ ಹೆಂಗೆ ಆಕೈತೆ ಹೇಳ್ರಿ. ಬರೀ ಊಟ ಮಾಡೋಣಂತೆ. ಊಟಕ್ಕೆ ಪಲ್ಯನೂ ಚಲೋ ಚಲೋ ಮಾಡ್ಯಾರ. ಮಸ್ತ್ ಊಟ ಮಾಡಿ ಮಸ್ತ್ ನಿದ್ದೆ ಮಾಡೋಣ ಬರ್ರಿ. ಬರೀ ಊಟನ ಇಟ್ಕೊಂಡು ಇಲ್ಲಿ ಮಮ್ಮಿಗೂ ರೆಡಿ ಐತಿ, ಊಟ ಮಾಡೋಣಂತೆ. ಮಸ್ತ್ ಊಟ ಮಾಡೋಣ.
ಐತಿ ಊಟಕ್ಕೆ ಏನೇನೈತೆ ಅಂದ್ರೆ ಕ್ಯಾಬೇಜ್ ಪಲ್ಯ, ಇದು ಬೀನ್ಸ್ ಪಲ್ಯ, ಒಂದು ರೊಟ್ಟಿ, ಸಲಾಡ್, ಸ್ವಲ್ಪ ಉಪ್ಪಿನಕಾಯಿ. ಇಲ್ಲಿ ಮಮ್ಮಿ, ಇಲ್ಲಿ ನಾನು. ಬರ್ರಿ ಇಬ್ರು ಊಟ ಮಾಡ್ತೇವೆ. ಪಪ್ಪಂದು ಊಟ ಆತ, ನಾನು ಮಮ್ಮಿಗೆ ಊಟ ಮಾಡ್ತೇವೆ. ಊಟ ಮಾಡಿ ಸಿಗ್ತೇನಂತ ಬರ್ರಿ. ಈಗ ಊಟ ಆತೇವೆ. ಊಟ ಮುಗಿಸ್ಕೊಂಡೆ ಮಮ್ಮಿನೂ ಊಟ ಮಾಡತ್ತಾರ ಇಲ್ಲಿ. ಟೈಮ್ 3 ಗಂಟೆ ಆಗೈತಿ ಟೈಮ್. ಬರ್ರಿ ನೋಡೋಣಂತ ಏನು ಮಾಡಕ್ಕಂತೂ ಇಲ್ಲ. ಇವಾಗ ಮಸ್ತ್ ಊಟ ಆಗೈತಲ್ಲ, ಮಸ್ತ್ ನಿದ್ದೆ ಬರತೈತಿ. ಮತ್ತು ಸ್ವಲ್ಪ ಹೊತ್ತು ಮಲ್ಕೊಂಡು ಹೇಳ್ತೇನೆ. ಮಲ್ಕೊಂಡು ಎದ್ದ ಸಿಗ್ತೇನಂತ ಬರ್ರಿ ನಿಮ್ಗೆ ವಾಪಸ್ ಸಾಯಂಕಾಲನ.
3 hours later.
ಹಾಗೆ ಬರ್ರಿ ಇವತ್ತು ನೀವು ನಿಮ್ಗೆ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಟೈಮ್ 7 ಗಂಟೆ ಆಗೈತಿ. ಎಲ್ಲ ಕೆಲಸ ಮುಗಿಸ್ಕೊಂಡೆ ಮಲ್ಕೊಂಡೆ ಇದ್ದೆ. ಆಮೇಲೆ ಒಂದು ಸ್ವಲ್ಪ ಮ್ಯಾಗ ನೀರು ಹೊಡೆದಿತ್ತು, ಹೊಡೆದು ಬಂದೆ. ಬರ್ರಿ ಇವಾಗ ಇನ್ಮೇಲೆ ಏನಾಕೈತಿ ಅಂತ ನೋಡ್ಕೊಂಬರೋಣಂತ. ಬರ್ರಿ ಇವತ್ತಿನ ಈವ್ನಿಂಗ್ ಈ ಚಾ ಬ್ರೆಡ್ಲಿಂತ ಸ್ಟಾರ್ಟ್ ಮಾಡೋಣಂತ. ಸಾರಿ, ಆಲೂ ಬ್ರೆಡ್ಲಿಂದ ಸ್ಟಾರ್ಟ್ ಮಾಡೋಣಂತ. ಎಸ್ ಬರ್ರಿ ಇವಾಗ ಇನ್ನೊಂದು ವಿಡಿಯೋ ಶೂಟ್ ಮಾಡತ್ತೆ ನಾನು ಕುಕ್ಕಿಂಗ್ದು. ಎಲ್ಲ ಸೆಟಪ್ ಮಾಡ್ಕೊಂಡಿನಿ ಇಲ್ಲಿ. ಇನ್ನೊಂದು ಸ್ವಲ್ಪ ಇದು ಸ್ವಲ್ಪ ಅಷ್ಟೇ ಮೆಸ್ಸಿ ಮೆಸ್ಸಿ ಐತ್ಲ, ಇನ್ನೊಂದು ಸ್ವಲ್ಪ ಚೇಂಜ್ ಮಾಡ್ತೀನಂತೆ. ಸ್ವಲ್ಪ ಪೇಂಟ್ ಅದು ಹಚ್ಬೇಕಲ್ಲ ದೀಪಾವಳಿ ತನಕ ಅಷ್ಟೇ ವೆಯ್ಟ್ ಮಾಡಿರಿ, ಚೇಂಜ್ ಮಾಡ್ಕೊಂಗಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇನಿ. ಫುಲ್ ಸೆಟಪ್ ಚೇಂಜ್ ಮಾಡ್ತೀನಿ, ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊರಿ. ಬರ್ರಿ ಇವಾಗ ನಿಮ್ಗೆ ಇಲ್ಲಿ ಏನು ಮಾಡತ್ತೀನಿ ಅನ್ನೋದು ಗೊತ್ತಾಗ್ಬೇಕಂದ್ರೆ ಮಂಜುಳಾ ಹೋಮ್ ಫುಡ್ ಅಂತ ಐತಲ್ಲ, ಅಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಐತೆ ಐಡಿ, ಅಲ್ಲಿ ಹೋಗಿ ಚೆಕ್ ಮಾಡಿರಿ ಯಾವ ಥರ ಮಾಡ್ತೀನಿ ಅಂತೇಳಿ. ಬರೀ ಮಾಡಿ ತೋರಿಸ್ತೇನಂತ ನಿಮ್ಗೆ ವಾಪಸ್ ಎಲ್ಲ ಇನ್ನು ಮಾಡಿ ಶೂಟ್ ಮಾಡ್ಕೊಂಡು ವಾಪಸ್ ಸಿಗ್ತೇನೆ ಅಂತ ಅಲ್ಲಿ ತನಕ ನೋಡ್ಕೊಂತೀರಿ. ಯಾರ್ಯಾರು ಮಂಜುಳಾ ಹೋಮ್ ಫುಡ್ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಫಾಲೋ ಮಾಡ್ಕೊರಿ. ಎಲ್ಲಿ ಬರೋ ವಿಡಿಯೋನು ನಿಮ್ಗೆ ಸಿಗ್ತಾವೆ. ಬರೀ ಇವಾಗ ಇದು Coking ಮಾಡ್ತೀನಿ. ಇಲ್ಲಿ ಏನು Coking ಮಾಡ್ತೀನಿ ನಾನು Vlogದಾಗ ಹಾಕಿರೋಂಗಿಲ್ಲ, ಅದನ್ನೆಲ್ಲ ಹೋಮ್ ಫುಡ್ ಒಳಗೆ ಮಂಜುಳಾ ಹೋಮ್ ಫುಡ್ ಒಳಗೆ ಇನ್ಸ್ಟಾಗ್ರಾಮ್ ಐಡಿ ಒಳಗೆ ಹಾಕಿರ್ತೀನಿ, ನೋಡ್ಕೊಂಡು ಬರಂತ್ರಿ. ಬರೀ ಇವಾಗ ಇದು ಮಾಡಿ ಸಿಗ್ತೇನಂತ ನಿಮ್ಗೆ ವಾಪಸ್ನ. ಮಸ್ತ್ ಬಜ್ಜಿ ಮಾಡಿದೆ ನೋಡ, ಇಷ್ಟೊತ್ತನ ಅದನ್ನೇ ಶೂಟ್ ಮಾಡಿದೆ, ವಿಡಿಯೋ ಶೂಟ್ ಮಾಡೋದು ಮುಗೀತೆ. ಹೆಂಗಾಗ್ಯಾವ ಅಂತೇಳಿ ಬಜ್ಜಿ ನೋಡ್ರಿ ಹಿಂಗಾಗ್ಯಾವ. ಬರೀ ಬಿಸಿ ಬಿಸಿ ಬಜ್ಜಿ ತಿನ್ನೋನು, ಬಜ್ಜಿ ತಿಂದು ಸಿಗ್ತೇನಂತ. ನಮ್ಮ ಮಮ್ಮಿಗೂ ಕೇಳ್ತೀನಿ ಹೆಂಗಾಗ್ಯಾವ ಅಂತೇಳಿ. ಮೇ ತಿನ್ನು ಒಂದ.
ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಮಸ್ತ್ ಆಗ್ಯಾವಿಲ್ಲ? ಬರ್ರಿ ಈಗ ವಾಪಸ್ ತಿನ್ನೋಣಂತ, ತಿಂದು ಸಿಗ್ತೇನಂತೆ.
ಸೂಪರ್.
ಇಷ್ಟೊತ್ತನ ಎಡಿಟ್ ಮಾಡೋದಿತ್ತು, ನಾಳೆ ಪೋಸ್ಟ್ ಮಾಡೋಕೆ ವಿಡಿಯೋ, ಆಮೇಲೆ ಶಾರ್ಟ್ಸ್ನ ಎಲ್ಲ ಎಡಿಟ್ ಮಾಡ್ಕೊಂಡೆ. ಈಗ ಊಟ ಮಾಡೋಣಂತ ಬರ್ರಿ. ಇಲ್ಲಿ ಮಮ್ಮಿ ಊಟ ಕರೆಯತ್ತಾರ, ಇಲ್ಲಿ ಮಮ್ಮಿ ನನ್ನ Vlogs ನೋಡತ್ತಾರ. ಬರ್ರಿ ಊಟ ಮಾಡೋಣಂತ. ಊಟಕ್ಕೆ ಏನೈತೆ ನೋಡೋಣ. ನೋಡೋಣಂತ ಬಾ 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 ಊಟ ಮಾಡೋಣ.
ಚಿನ್ನಿ ಊಟ ಊಟ.
ಏನು ನಿಮಗೆ ಮಧ್ಯಾಹ್ನದ ಐತಿ ಊಟಕ್ಕೆ? ಬರ್ರಿ ಊಟ ಮಾಡೋಣಂತ. ಈಗ ಏನು ಊಟ ಐತೆ ಅಂತ ನೋಡೋಣಂತ. ಮಧ್ಯಾಹ್ನದ ಐತಿ, ನಂಗೆ ಲೈಟ್ ಅಲ್ಲ, ಅನ್ನ ಸಾರು ಅಷ್ಟೇ ಸಾಕು.
ರೊಟ್ಟಿ ತಿಂತಿ?
ಬರ್ರಿ ಊಟ ಮಾಡೋಣ, ಊಟ ಮಾಡಿ ಸಿಗ್ತೇನಂತ. ಊಟ ಮಾಡೋಣಂತ ನೈಟ್ ಊಟಕ್ಕೆ ಇದೈತಿ ಪಲ್ಯ, ಸ್ವಲ್ಪ ಪಲ್ಯ ರೈಸ್. ಇಲ್ಲಿ ಮಮ್ಮಿನೂ ಊಟ ಮಾಡತ್ತಾರ, ಇಲ್ಲಿ ನಾನು ಊಟ ಮಾಡ್ತೇನೆ, ಊಟ ಮಾಡಿ ಸಿಗ್ತೇನಂತ ಬರ್ರಿ. ಊಟ ಮುಗಿಸ್ಕೊಂಬಂದೆ ಟೈಮ್ 11 ಆಗೈತಿ, 10:45 ಆಗೈತಿ. ಈಗ ಜಲ್ದಿ ಮಲ್ಕೊತೇನೆ, ಬೆಳಗ್ಗೆ ಮತ್ತು ನಾ 3:30ಗೆ ಹೇಳ್ಬೇಕು. ಅದ್ರ ಸಂಬಂಧ ಇವತ್ತಿನ ಏನು ಇಲ್ಲಿಗೆ ಏನು ಮಾಡೋಣ ಅಂತ ಬರೀ. ಇಲ್ಲ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದಷ್ಟು ಒಂದು ಕೆ ರೀಚ್ ಆಗೋಣಂತ ನಮ್ಮ ಕನಸು ನನಸು ಮಾಡ್ಕೊಳಂತ ಬರ್ರಿ. Tata, bye bye, good night.